ಯಾರಾದರೇನು ವಿಧಿಯಾಟ. ಹಾಯ್, ಹಲೋ ಹಲೋ ಹಲೋ. ನಾವು ಈಗ ಧಾರವಾಡದಿಂದ ಹೋಗ್ತಾ ಇರೋದು ಎಲ್ಲಿಗೆ ಅನ್ನೋದು ಪ್ರಶ್ನೆ ಉದ್ಭವವಾಗಿದೆ. Like done. MH King, hi MH King, thank you so much. Like done, thank you. ಹೇಗಿದ್ದೀರಾ sir? Hi bro, tea coffee ಆಯ್ತಾ ನಿಮ್ಮದು? ಬ್ರೋ, ಟೀ ಕಾಫಿ ಆಯ್ತು ಬ್ರೋ, ನಿಮ್ಮದು? ಯಾಕೆ, ಏನಾಯಿತು ಅಂತ? ಯಾಕೆ, ಏನಾಯಿತು ಅಂತ? ಏನಿಲ್ಲ ಬ್ರೋ. ನಾನು ಇವಾಗ ಮನೆಗೆ ಬಂದೆ. ಓಹೋ, ಹೌದಾ? ನಾವು ಇವಾಗ ಹೊಂಟಿದ್ದೀವಿ ಬ್ರೋ, ಇವಾಗ ಹೊಂಟಿದ್ದೀವಿ. ಇವಾಗ ಈಗ ಹೊಂಟಿದ್ದೀವಿ ನೋಡಿ ಬ್ರೋ. ಇನ್ನು ಊಟ ಮಾಡಿದ್ರಾ? ಇನ್ನೂ ಇಲ್ಲ, ಈಗ ಟೀ ಆಯ್ತು ಅಂತೀರಲ್ಲ. ಗಾಡಿ ನಿಂತಿದೆ ಅಲ್ವಾ, ಅದಕ್ಕೆ ಕೇಳಿದೆ. ಇಲ್ಲ ಇಲ್ಲ, ಟ್ರೈನ್ ದಾಟಾಕತ್ತಿತ್ತ, ಗಾಡಿ ನಿಂತಿದ್ದೆ, ನಿಂತು ಇದಾಗಿತ್ತು. ಟ್ರೈನ್ ಹಳಿ ಐತಿ ಇಲ್ಲಿ ಒಂದು. ಮತ್ತೇನು ಸಮಾಚಾರ bro? Hi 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 ಸ್ನೇಹಿತರೆ, ಬನ್ನಿ ಬನ್ನಿ ಬನ್ನಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬನ್ನಿ ಬನ್ನಿ ಸ್ನೇಹಿತರೆ, ಬನ್ನಿ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. Okay okay, thank you thank you Umesh King ಅವರೇ, thank you so much. ಹೇಳಿ ಬ್ರೋ ನೀವು. ಓಕೆ ಓಕೆ, ಬನ್ನಿ. ಹಾಯ್ ಹಾಯ್ ಹಾಯ್, ಎಲ್ಲರೂ ಬನ್ನಿ ಬನ್ನಿ, ಕಮೆಂಟ್ ಹಾಕಿ ಕಮೆಂಟ್ ಹಾಕಿ, ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ, ಬನ್ನಿ ಬನ್ನಿ ಬನ್ನಿ, ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ, ಬನ್ನಿ ಬನ್ನಿ. ಓಕೆ ಓಕೆ ಬ್ರೋ, ನಾನು ಹೇಳ್ತೇನೆ ಬ್ರೋ, ಹೈಡಲ್ಲಿರಬೇಡಿ ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ ಕಮೆಂಟ್ ಹಾಕಿ.
ಬನ್ನಿ ಬನ್ನಿ, ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ ಬನ್ನಿ ಬನ್ನಿ ಬನ್ನಿ. ಬ್ರೋ, ಮತ್ತೇನು ಸಮಾಚಾರ? ಎಲ್ಲ ಆರಾಮಿದ್ದೀರಾ? ನೀವು ಲೈವ್ ಬರ್ಬೋದಲ್ಲ ಈಗ? ಓಕೆ ಬ್ರೋ, ಗಾಡಿ ಯಾರು ಓಡಿಸುವುದು ಹೇಳಿ ಬ್ರೋ. ಬ್ರೋ, ಗಾಡಿ ನಾನೇ ಓಡಿಸ್ತಾ ಇರೋದು, ಹಾಗಿರಕ್ಕೆ ಹೋಗ್ತಾ ಇದ್ದೇನೆ. ಮುಂದೆ ಇಟ್ಟೇನೆ, ಹಂಗೆ ಸಾವಕಾಶ ಹೋಗ್ತಾನೆ, ಏನು ತೊಂದರೆ ಇಲ್ಲ. ಬನ್ನಿ ಬನ್ನಿ ಬನ್ನಿ, ಹೈಡಲ್ಲಿರಬೇಡಿ, ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ ಬನ್ನಿ ಬನ್ನಿ. ಬ್ರೋ, ವಿಡಿಯೋ ಸಾವಕಾಶ ಬರ್ತಾ ಇದೆಯಾ? ಸೂಪರ್ ಬರ್ತಾ ಇದೆಯಾ? ದಯವಿಟ್ಟು ಬೇಡ bro. Okay okay bro, okay okay. ಹಾಂ, ಹಾಗಿಲ್ಲ ಬ್ರೋ, ಇನ್ನೊಂದು 5 ಮಿನಿಟ್ ಬರ್ತೀನಿ. ಇಲ್ಲ, ಇಲ್ಲಿ ಮುಂದೆ ನಮ್ಮದು ಫ್ರೆಂಡ್ ಓಡಿಸ್ತಾನ. Okay okay. Hi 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 hi, like ಕೊಡಿ, ಲೈಕ್ ಕೊಡಿ. ಹಾಯ್ ಹಾಯ್ ಹಾಯ್, ಬನ್ನಿ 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 ಬ್ರೋ, ಬನ್ನಿ ಬನ್ನಿ. ಹಾಯ್, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಬನ್ನಿ ಬನ್ನಿ. Thank you, thank you, done. Thank you, thank you so much. 24 ಜನ ಹೈಡಲ್ಲಿದ್ದೀರಾ, ಬನ್ನಿ ಬನ್ನಿ. ಬನ್ನಿ ಬನ್ನಿ, ಹೈಡಲ್ಲಿರಬೇಡಿ, ಹೈಡಲ್ಲಿರಬೇಡಿ. 71 ಜನ ಹೈಡಲ್ಲಿದ್ದೀರಾ, ಬನ್ನಿ.
ಹಾಯ್ ಹಾಯ್ ಹಾಯ್, ಬನ್ನಿ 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 ಶಶಿಕುಮಾರ್ ಅವರೇ. ಟೀ ಕಾಫಿ ಆಯ್ತಾ? ಕಾಲ್ ಮಾಡ್ತಾ ಇರ್ತಾರೆ. ಧೀನ್ ತನಣ ಧೀನ್ ತನಣ ಧೀನ್ ತಕಿಟ ಧೀನ್ ತನಣ ಧೀನ್ ತನಣ ಧೀನ್ ತನಣ ಧೀನ್ ತಕಿಟ ಧೀನ್ ತನಣ ತಕಿಟ ಧೀನ್ ತನಣ. ಸರ್ಪವೇಷವಾ ಕುಟಿ ಕೆಡವೆನು ವೀರಪುರುಷ ಎತ್ತಿ ಹಿಡಿದು. Hi hi hi, bye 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 bye. Time ಆತು, ಟೈಮ್ ಆತು.